ಮೂರು ಜನರನ್ನ ಬಲಿ ಪಡೆದುಕೊಂಡಿದ್ದ ನರಹಂತಕ ಮಕ್ನ ಕಾಡಾನೆಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯಾಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಸೆರೆ ಹಿಡಿದ ಕಾಡಾನೆಯನ್ನ ಬನ್ನೇರುಘಟ್ಟ ಬಿಡಾರಕ್ಕೆ ಕರೆತರಲಾಗಿದೆ. ಇದರಿಂದಾಗಿ ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಬೀಡು ಬಿಟ್ಟಿರುವ ಮೂವತ್ತು ವರ್ಷದ ಮ್ಯಾಕ್ನಾ ಕಾಡಾನೆ, ಇಪ್ಪತ್ತೈದು ವರ್ಷದ ಕೋಳಿ ಎರಡು ಪುಂಡಾನೆಗಳನ್ನ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಸಿಬ್ಬಂದಿ ಇನ್ನಿಲ್ಲದ ಕಸರತ್ತನ್ನ ಮಾಡಿದ್ರು. ಹೆಣ್ಣು ಮತ್ತು ಗಂಡು ಅಲ್ಲದ ಕಾಡಾನೆ ಮಕ್ನ ಕಾಡಾನೆಯನ್ನ ಕೊನೆಗೂ ಕೆಡ್ಡಕ್ಕೆ ಬಳಸಲಾಗಿದೆ. ಇನ್ನು ಶನಿವಾರ ರಾತ್ರಿ ದುಬಾರೆ ಮತ್ತು ಮತ್ತಿಗೋಡು ಆನೆ ಬಿಡಾರದಿಂದ ಪ್ರಶಾಂತ್, ಭೀಮಾ, ಮಹೇಂದ್ರ ಸೇರಿದಂತೆ ಎಂಟು ಕುಮ್ಕಿ ಆನೆಗಳು ಬನ್ನೇರುಘಟ್ಟಕ್ಕೆ ಬಂದಿದ್ವು. ಅವುಗಳ ಸಹಾಯದಿಂದ ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಕಾರ್ಯಾಚರಣೆ ನಡೆಸಿ ಮಕ್ನ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಮಕ್ನ ಕಾಡಾನೆಯನ್ನ ಸೆರೆ ಹಿಡಿದು ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಸ್ಥಳಾಂತರಿಸಲಾಯಿತು. ಅದಕ್ಕೆ ರೇಡಿಯೋ ಕಾಲರ್ ಅಳವಡಿಸಿ ಅರಣ್ಯ ಪ್ರದೇಶಕ್ಕೆ ಬಿಡುವ ಕಾರ್ಯಾಚರಣೆಯನ್ನ ಅರಣ್ಯ ಇಲಾಖೆ ಕೈಗೊಂಡಿದೆ. ಇನ್ನು ಕಾವಾಡಿಗರು ಮತ್ತು ಮಾವುತರು ಖಚಿತ ಮಾಹಿತಿಯ ಮೇರೆಗೆ ತಗ್ಗು ಪ್ರದೇಶದಲ್ಲಿ ಇರುವುದಾಗಿ ಆನೆ ತಿಳಿದು ಬಂದಿತ್ತು. ಆಮೇಲೆ ಶಾರ್ಪ್ ಶೂಟರ್ ರಂಜನ್ ಅರವಳಿಕೆ ಮದ್ದನ್ನ ನೀಡಿದರು. ಒಂದು ಕಿಲೋಮೀಟರ್ ನಂತರ ಪ್ರಜ್ಞೆ ತಪ್ಪಿದ ಕಾಡಾನೆಯನ್ನ ಹಗ್ಗದಿಂದ ಎಳೆದು ತರಲಾಗಿತ್ತು. ಭೀಮಾ ಮತ್ತು ಮಹೇಂದ್ರ ನೇತೃತ್ವದಲ್ಲಿ ನಡೆಸಿದ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಇನ್ನು ಕಾರ್ಯಾಚರಣೆಯಲ್ಲಿ ಒಟ್ಟು ಎಂಟು ತಂಡ, ನೂರೈವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ಬಳಸಿಕೊಳ್ಳಲಾಗಿದೆ. ಇನ್ನು ಮಕ್ನ ಕಾಡಾನೆಯನ್ನ ಸೆರೆ ಹಿಡಿದ ಅರಣ್ಯಾಧಿಕಾರಿಗಳಿಗೆ ಜನರು ಧನ್ಯವಾದ ತಿಳಿಸಿದ್ದಾರೆ. ವರದಿ Anand Kumar, K ninety nine Kannada news channel, Anekal.